ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಪ್ರಕೃತಿಯನ್ನ ಅರ್ಥ ಮಾಡಿಕೊಂಡು ಜೀವಿಸೋದು ಅದೊಂದೇ ಮನುಷ್ಯನನ್ನ ಅನೇಕ ದುಃಖಗಳಿಂದ ಸಂಕಟಗಳಿಂದ ಪಾರು ಮಾಡುತ್ತೆ. ಅದೇ ಶಿವಜ್ಞಾನ, ಅದೇ ಸುಜ್ಞಾನ. ಪ್ರಕೃತಿಯನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಪ್ರಕೃತಿಯನ್ನು ಪ್ರೀತಿಸ್ಲಿಲ್ಲ ಅಂದ್ರೆ ಅವನು ಎಂಥ ಭಕ್ತಿ ಮಾಡಿದರೂ ಕೂಡ ಅದು ವ್ಯರ್ಥ ಮತ್ತು ಅವನನ್ನು ದುಃಖಕ್ಕೀಡು ಮಾಡತಕ್ಕಂಥದ್ದು. ಪ್ರಕೃತಿಯನ್ನು ಅರ್ಥ ಮಾಡ್ಕೊಳ್ಳೋದು ಅಂದ್ರೆ ಏನು? ಪ್ರತಿಯೊಂದು ಜೀವಿಯು, ಪ್ರತಿಯೊಂದು ಹುಳವು ಅದು ಪರಮಾತ್ಮನ ಸೃಷ್ಟಿ ಮತ್ತು ಪ್ರಕೃತಿ ತರ್ತಾ ಇದೆ, ನಮಗೇನೋ ಪಾಠ ಕಲಿಸ್ತಾ ಇದೆ ಅಂತ ಅರ್ಥ ಮಾಡ್ಕೊಂಡಿದ್ದೆ ಆದರೆ ಮನುಷ್ಯ ಆನಂದವಾಗಿ ಜೀವಿಸಬಲ್ಲ. ಇನ್ನು ಪ್ರಕೃತಿಗೆ ವಿರುದ್ಧವಾಗಿ ನಡೆದರೆ ಅವನು ಎಷ್ಟೇ ದೊಡ್ಡ ಸಾಧನೆಯನ್ನು ಮಾಡಿದರೂ ಕೂಡ ಶಾಂತಿ, ಸಮಾಧಾನ, ಸಂತೃಪ್ತಿ ಅನ್ನುವಂತಹ ಪ್ರಾಪ್ತಿ ಆಗೋದಿಲ್ಲ. ಈಗಾಗಲೇ ಮುಂದುವರೆದ ದೇಶಗಳನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಅಮೆರಿಕ, ಚೀನಾ, ರಷ್ಯಾ ಹಿಂದಕ್ಕೆ ಹೊರಟೋಯ್ತು. ಅಂದ್ರೆ ವಿಜ್ಞಾನದ ವಿಷಯದಲ್ಲಿ ಅಷ್ಟೇ ಸ್ವಲ್ಪ ಅದು ಸ್ಪರ್ಧೆ ಮಾಡುತ್ತೆ ಹೊರತು ಇನ್ನು ಬೇರೆ ಬೇರೆ ವಿಷಯಗಳಲ್ಲಿ, ಆರ್ಥಿಕತೆಯಲ್ಲಿ, ಬೇರೆ ಇದರಲ್ಲಿ ರಷ್ಯಾ ತುಂಬಾ ಹಿಂದಕ್ಕೆ ಹೊರಟೋಗಿದೆ. ಮೊದಲು ರಷ್ಯಾದ ಹೆಸರು ಎಲ್ಲದರಲ್ಲೂ ಕೇಳ್ತಿತ್ತು, ಇವಾಗ ಕಡಿಮೆ ಆಗಿದೆ. ಆದರೆ ಈ ಅಮೆರಿಕ ಮತ್ತು ಚೀನಾ, ಜಪಾನ್ ಮತ್ತು ಇಂಗ್ಲೆಂಡ್ ನಾಲ್ಕು, ಈಗ ಭಾರತ ಐದನೇ ಸ್ಥಾನದಲ್ಲಿ. ಅಂದ್ರೆ ಆರ್ಥಿಕತೆಯ ವಿಷಯದಲ್ಲಿ ಪ್ರಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಾಳ್ತಾ ಇರೋದ್ರಲ್ಲಿ ಜಪಾನ್ ಮಾತ್ರ ಚೆನ್ನಾಗಿದೆ. ಆಧುನಿಕತೆ ಮತ್ತು ಪ್ರಕೃತಿ ನಿಯಮಗಳು ಜೊತೆಗೆ ಧರ್ಮ, ಸಂಸ್ಕೃತಿ ಅಂತ ನಾವೇನ್ ಕರಿತೀವಿ, ಭಾರತೀಯರು ಅದಕ್ಕೋಸ್ಕರ ಬಹಳ ಒದ್ದಾಡ್ತಾ ಇದ್ದಾರೆ. ಶ್ರಾವಣ ಮಾಸ, ಪುರಾಣ, ಪೂಜೆ, ಅಭಿಷೇಕ, ಆಮೇಲೆ ಕುಂಭಮೇಳ ಎಲ್ಲ ಮಾಡಿದ್ರು ಕೂಡ ಜಪಾನಿಯರ ಥರ ನಮಗಿನ್ನೂ ಆ ಸಂಸ್ಕೃತಿಯನ್ನ, ದಿವ್ಯ ಸಂಸ್ಕೃತಿಯನ್ನ, ಭವ್ಯ ಸಂಸ್ಕೃತಿಯನ್ನ, ವಿಜ್ಞಾನದ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟು ಪ್ರಕೃತಿಯ ಸವಾಲುಗಳನ್ನು ಎದುರಿಸಿ ನಿಂದು ನಿಂತ್ಕೊಂಡು ಮನುಷ್ಯನ ಜನ್ಮದ ಸಾರ್ಥಕತೆಯನ್ನು ಪಡೆಯೋ ವಿಷಯದಲ್ಲಿ ಇಡೀ ವಿಶ್ವದಲ್ಲಿ, ಇಡೀ ಭೂಮಂಡಲದಲ್ಲಿ ಸದ್ಯಕ್ಕೆ ಜಪಾನ್ ಯಶಸ್ವಿಯಾಗಿದೆ. ಆ ಜಪಾನನ್ನ ಅನುಸರಿಸ್ತಾ ಇರ್ತಕ್ಕಂತಹ ಸಿಂಗಾಪುರ, ಕೆಲವು ದೇಶಗಳು, ಸಣ್ಣ ಪುಟ್ಟ ದೇಶಗಳು ಆ ಏನು ವಿಜ್ಞಾನ ಮತ್ತು ಪ್ರಕೃತಿ ಎರಡನ್ನೂ ಹೊಂದಿಸ್ಕೊಂಡು ಮತ್ತು ಪರಿಸರ ಪ್ರೇಮ, ಸ್ವಚ್ಛತೆ. ಸಿಂಗಾಪುರದ ವಿಷಯದಲ್ಲಿ ತಕ್ಷಣ ಎಲ್ಲರೂ ಹೇಳೋದೇನೆಂದ್ರೆ ಸಣ್ಣ ದೇಶ, ಕಡಿಮೆ ಜನ, ಅಲ್ಲಿ ಪಾಲಿಸೋದು ಸುಲಭ. ಆದರೆ ಜಪಾನ್ ದೇಶ ಇದೆಯಲ್ಲ, ಅದು ಜನಸಂಖ್ಯೆಯಲ್ಲೂ ಸ್ವಲ್ಪ ದೊಡ್ಡದೇ ಇದೆ, ಹನ್ನೆರಡು ಕೋಟಿ ದಾಟಿದೆ. ಇನ್ನು ಜಪಾನ್ ದೇಶದ ರಾಜಧಾನಿ ಏನಿದೆ ಟೋಕಿಯೋ, ನಮ್ಮ ಡೆಲ್ಲಿಗಿಂತನೂ ಜಾಸ್ತಿ ಜನಸಂಖ್ಯೆ ಇದೆ ಅಲ್ಲಿ. ಆದರೂ ಅವರು ಶಿಸ್ತು, ಸ್ವಚ್ಛತೆ, ಸಮಯ ಪಾಲನೆ ಇವೆಲ್ಲವನ್ನು ಮಾಡಿಕೊಂಡು ತುಂಬ ಚೆನ್ನಾಗಿ ನಗರವನ್ನು ಇಟ್ಕೊಂಡು ಕೊಳಚೆ ಪ್ರದೇಶಗಳು ಇರಲಾರ್ದ ಹಾಗೆ ಅವರು ಸಾಧನೆಯನ್ನು ಮಾಡ್ತಿದ್ದಾರೆ. ಅದು ನಮಗೆ ಮಾದರಿ ಆಗ್ಬೇಕು. ಇವಾಗ ಭಾರತ ದೇಶದ ಪ್ರಗತಿಗೆ ಮೊದಲು ಗುಜರಾತ್ ಮಾದರಿ ಅಂತ ಅಂದ್ಕೊಂಡಿದ್ವಿ ನಾವು. ಆದರೂ ಕೂಡ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಗುಜರಾತ್ ಕೆಲವು ವಿಷಯದಲ್ಲಿ ಉತ್ತಮವಾಗಿದೆ, ಉನ್ನತವಾಗಿದೆ. ಆದರೆ ಎಲ್ಲದರಲ್ಲೂ ಚೆನ್ನಾಗಿದೆಯಾ? ಇಲ್ಲ. ಯಾಕಂದ್ರೆ ಗುಜರಾತ್ ಇರೋದು ಭಾರತದಲ್ಲೇ, ನಮ್ಮವರೇ ಅವರು ಕೂಡ, ನಮ್ಮ ಸ್ವಭಾವದವರೇ. ಅದಕ್ಕೆ ಇವತ್ತು ನಾವು ಪ್ರಗತಿ ಹೊಂದಬೇಕಾದ್ರೆ, ಪ್ರಗತಿ ಅಂತಂದ್ರೆ ಬರೇ ಅಮೆರಿಕಾದ ಮಾದರಿಯ ಪ್ರಗತಿ ಅಲ್ಲ, ಚೀನಾದ ಮಾದರಿಯ ಪ್ರಗತಿ ಅಲ್ಲ. ಅಹಂಕಾರದಿಂದ ಇನ್ನೊಬ್ಬರಿಗೆ ತೊಂದರೆ ಕೊಟ್ಕೊಂಡು ಅಥವಾ ತಮ್ಮ ಸರ್ವಾಧಿಕಾರವನ್ನ ಮೆರೆಯೋದಕ್ಕೆ ಪ್ರಯತ್ನ ಮಾಡಿದ್ರೆ ಜಗ ರಾಷ್ಟ್ರದಲ್ಲಿ, ಜಗತ್ತಿನಲ್ಲಿ ಯುದ್ಧಗಳು ಸ್ವಾಭಾವಿಕವಾಗಿ ನಡೆಯುತ್ತೆ. ಕಿಂಕರ ಸ್ವಭಾವವನ್ನು ಅಳವಡಿಸ್ಕೊಂಡು ತಾವೂ ಬದುಕಿ ಬೇರೆಯವ್ರನ್ನೂ ಬದುಕೋದಕ್ಕೆ ಬಿಡ್ತಕ್ಕಂಥದ್ದು ಜಪಾನಿಯರ ಗುಣ. ಅದು ಮೂಲ ಭಾರತೀಯ ಸಂಸ್ಕೃತಿ. ಅದು ಜಪಾನ್ ಧರ್ಮ, ಜಪಾನ್ ದೇಶಕ್ಕೆ ಬೌದ್ಧ ಧರ್ಮದ ರೂಪದಲ್ಲಿ ಅದು ಹೋಯಿತು. ಮೊದಲೇ ಜಪಾನ್ ದೇಶದಲ್ಲಿ ಒಂದು ಧರ್ಮ ಇತ್ತು, ಶಿಂಟೋ ಧರ್ಮ ಅಂತ ಹೇಳಿ. ಆ ಶಿಂಟೋ ಧರ್ಮ ಮತ್ತು ಬೌದ್ಧ ಧರ್ಮವನ್ನ ಅವರು ಸಂಘರ್ಷಕ್ಕೆ ಈಡು ಮಾಡಕ್ ಕೊಡ್ಲಿಲ್ಲ. ಆ ಎರಡನ್ನೂ ಹೊಂದಿಸಿಕೊಂಡು ಬಾಳಿದರು. ಮತ್ತೆ ಜಪಾನಿಯರು ಪರಕೀಯರ ಆಡಳಿತಕ್ಕೆ ಒಳಪಡಲಿಲ್ಲ. ಇದುವರೆಗೆ ಬ್ರಿಟಿಷರಿಗೆ ಬೇರೆ ಎಲ್ಲವೂ ತುತ್ತಾದವು, ಚೀನಾ ಕೂಡ ತುತ್ತಾಯಿತು ಬ್ರಿಟಿಷರ ಆಳ್ವಿಕೆಗೆ. ಆದರೆ ಜಪಾನ್ ತುತ್ತಾಗ್ಲಿಲ್ಲ. ಕಾರಣ ದೇಶಭಕ್ತಿ. ಆ ದೇಶಭಕ್ತಿ ಎನ್ನುವಂತಹ ಮೌಲ್ಯವನ್ನು ಇಟ್ಕೊಂಡು ಅದ್ಭುತವಾಗಿ ಬೆಳೀತಾ ಇದ್ರೆ, ಬೆಳೆದಿದ್ದಾರೆ. ಈಗ ಅವ್ರಿಗೂ ಪ್ರಕೃತಿ ಒಂದು ದೊಡ್ಡ ಸವಾಲು ಹಾಕಿದೆ. ಅಲ್ಲಿ ಸಮಸ್ಯೆ ಏನಾಗಿದೆಯಪ್ಪ ಅಂತಂದ್ರೆ, ಕೇವಲ ವೃದ್ಧರ ದೇಶ ಆಗೋಗ್ಬಿಟ್ಟಿದೆ. ಬರೇ ಮುದುಕರು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು ವರ್ಷದ ಮೇಲಿರೋರು ತುಂಬಾ ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಈಗಿನ ಜನ ಪೀಳಿಗೆ ಹೆಚ್ಚಾಗಿ ಮಕ್ಕಳು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ಮತ್ತು ಮಕ್ಕಳು ಮಾಡ್ಕೊಂಡ್ರೆ ಅಲ್ಲಿ ಜಾಗ ಇಲ್ಲ. ಜಪಾನ್ ದೇಶದಲ್ಲಿ ಜಾಗ ಇಲ್ಲ. ಅದು ಸಮುದ್ರದ ದಂಡೆ, ಹೆಚ್ಚಾಗಿ ದ್ವೀಪಗಳ ರಾಷ್ಟ್ರ. ಜೊತೆಗೆ ಪ್ರಕೃತಿಯ ಸವಾಲು ಬಹಳ, ಭೂಕಂಪ, ಫ್ಯೂಜಿಯಮ್ಮ, ಅಗ್ನಿ ಪರ್ವತಗಳು ಇವೆಲ್ಲ. ಹಾಗಾಗಿ ಅದೊಂದು ಸವಾಲು. ಅದನ್ನು ಹೇಗೆ ಎದುರಿಸ್ತಾರೋ ನೋಡ್ಬೇಕು. ಆದ್ರೆ ನಾವು ಈಗ ಅವರಿಂದ ಕಲಿಬೇಕಾದ್ ಬಹಳ ಇದೆ. ಕಲಿದೆ ಹೋದ್ರೆ ನಾವು ರೋಗಗಳಲ್ಲೇ ಸತ್ತು ಹೋಗ್ಬೇಕಾಗತ್ತೆ. ಅಥವಾ ಮತಾಂಧತೆ, ನಮ್ಮ ಧರ್ಮ ಉಳಿಬೇಕು ಅಂತ ಹಿಂದೂಗಳು, ನಮ್ಮ ಧರ್ಮ ಉಳಿಬೇಕು ಅಂತ ಮುಸಲ್ಮಾನರು, ಇಬ್ರು ಹೊಡೆದಾಡಕ್ ಶುರು ಮಾಡಿದ್ರೆ, ಇದಕ್ಕೆ ಕ್ರಿಶ್ಚಿಯನ್ರು ಕೂಡ ಕೈಗೂಡಿಸಿದ್ರೆ ಭಾರತ ದೇಶ ನರಕ ಆಗೋಗ್ಬಿಡುತ್ತೆ. ಸಂವಿಧಾನ, ಪೊಲೀಸರು, ಇವೆಲ್ಲಕ್ಕೆ ಇವಾಗ ಎಲ್ಲಕ್ಕೂ ಒಂದು ಲಿಮಿಟ್ ಇದೆ, ಮಿತಿ ಇದೆ. ನಮ್ಮಲ್ಲಿ ನಾಗರಿಕತೆ ಬರದೆ ಹೋದ್ರೆ, ನಮ್ಮಲ್ಲಿ ಶಾಂತಿ ಪ್ರಿಯತೆ ಬರದೆ ಹೋದ್ರೆ, ಸಂವಿಧಾನ ಆಗ್ಲಿ ಪೊಲೀಸ್ ವ್ಯವಸ್ಥೆ ಆಗ್ಲಿ ಅದನ್ನ ನಮ್ಮನ್ನ ತಿದ್ದಕ್ಕೆ ತುಂಬಾ ಆ, ಅಂದ್ರೆ ಎಲ್ಲ ಮೂಲಭೂತ ಫಂಡಮೆಂಟಲ್ ಆ ಬೇಸಿಕ್ನಿಂದ ತಿದ್ದಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ನೀವು ಮಾಡಬೇಕು. ತಾಯಿ ತಂದೆಗಳು, ಶಿಕ್ಷಕರು, ಧರ್ಮಗುರುಗಳು, ಸಾಮಾಜಿಕ ಮುಖಂಡರು, ರಾಜಕೀಯ ಮುಖಂಡರು, ಇವರು ಸಂಸ್ಕೃತಿಯನ್ನು ಬೆಳೆಸಬೇಕು. ಮತ್ತು ಈ ಸಂಸ್ಕೃತಿಗೆ ಯಾವುದೋ ಧರ್ಮನೇ ಬೇಕು ಅಂತ ಅಲ್ಲ. ಧರ್ಮ ಇದ್ರೆ ಒಳ್ಳೇದು, ಆದ್ರೆ ನಮ್ಮ ದೇಶದಲ್ಲಿ ಒಂದೇ ಧರ್ಮ ಇರಕ್ಕೆ ಸಾಧ್ಯ ಇಲ್ಲ. ಜಪಾನ್ ತರ ಒಂದು ಅಥವಾ ಎರಡು ಧರ್ಮ ಉಳಿಸ್ಕೊಂಡು ಬಾಕಿದ ಅಲ್ಲಿ ನಾವು ಆ ಬಾಕಿ ಧರ್ಮಗಳನ್ನೆಲ್ಲ ದೂರ ಇಡ್ತೀವಿ ಅನ್ನಕ್ಕಾಗಲ್ಲ. ಈಗ ನಮ್ಮ ದೇಶದ ಮೂಲ ಪುರುಷರು, ಸ್ವ ಸಂವಿಧಾನ ಕರ್ತೃಗಳು ಧರ್ಮ ಸಹಿಷ್ಣುತೆ, ಎಲ್ಲರೂ ಒಟ್ಟಾಗಿ ಹೋಗ್ಲೇಬೇಕು ಅನ್ನುವಂತಹ ನಿಯಮವನ್ನ ಹಾಕಿದ್ದಾರೆ. ಅದನ್ನೇ ಉಳಿಸ್ಕೊಂಡು ರಾಷ್ಟ್ರಧರ್ಮ, ಹರ್ಡೇಕರ್ ಮಂಜಪ್ಪನವರ ಸಮಗ್ರ ಸಾಹಿತ್ಯವನ್ನ ಸಂಪಾದಿಸಿದಂತಹ ಗಾಸ ಹಾಲಪ್ಪನವರು ರಾಷ್ಟ್ರಧರ್ಮ ಅನ್ನುವಂತಹ ಪರಿಕಲ್ಪನೆಯನ್ನು ಪುಸ್ತಕಕ್ಕೂ ಇಟ್ರು. ರಾಷ್ಟ್ರಧರ್ಮ ದ್ರಷ್ಟಾರ, ರಾಷ್ಟ್ರಧರ್ಮವನ್ನು ಕೊಟ್ಟಂತಹ ದಾರ್ಶನಿಕ ಹರ್ಡೇಕರ್ ಮಂಜಪ್ಪನವರು. ಜಪಾನು ಕೂಡ ಯಶಸ್ವಿಯಾಗಿದ್ದು ರಾಷ್ಟ್ರಧರ್ಮದಿಂದನೇ. ಅಲ್ಲಿ ಬೌದ್ಧ ಧರ್ಮ, ಶಿಂಟೋ ಧರ್ಮ ಧರ್ಮಗಳಿದ್ರೂ ಕೂಡ ಅವರು ದೇಶ ಪ್ರೇಮವನ್ನ ಸಣ್ಣ ಹುಡುಗರಿದ್ದಾಗಿಂದನೇ ಬೆಳೆಸ್ಬಿಟ್ರು, ಶಿಕ್ಷಣದಲ್ಲೇ ತಗೊಂಬಂದ್ಬಿಟ್ರು. ಮತ್ತು ಅಲ್ಲಿ ರಾಷ್ಟ್ರಧರ್ಮಕ್ಕೆ ಚ್ಯುತಿ ತಂದ್ರೆ ಅವರು ಸಹಿಸ್ಕೊಳ್ಳಿಲ್ಲ. ಅದೇ ತರಹ ನಮ್ಮ ದೇಶದಲ್ಲೂ ಕೂಡ ರಾಷ್ಟ್ರಧರ್ಮ, ಭಾರತವೇ ಮೊದಲು, ನೇಷನ್ is first. ಆ ವಿಷಯಕ್ಕೆ ಯಾರು ಚ್ಯುತಿ ತರ್ತಾರೋ ಅಲ್ಲಿ ಜಾತಿ, ಧರ್ಮ, ಕುಲ, ಗೋತ್ರ ಏನನ್ನೂ ನೋಡಬಾರ್ದು. ಅವರನ್ನ ಶಿಕ್ಷಿಸಬೇಕು. ಬಹಳ ಕಠಿಣವಾದ ದಂಡ ಇರಬೇಕು, ಕಠಿಣವಾದ ಶಿಕ್ಷೆ ಇರಬೇಕು ರಾಷ್ಟ್ರದ್ರೋಹಿಗಳಿಗೆ. ರಾಷ್ಟ್ರಧರ್ಮವನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ಅವನ ಮತಾಂಧನಾಗಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ಎಲ್ಲ ಕಡೆಯಲ್ಲೂ ಅವನು ಸಂಸ್ಕೃತಿಯನ್ನು, ಎಲ್ಲ ಧರ್ಮಗಳು ಒಂದಲ್ಲ ಒಂದು ಸಂಸ್ಕೃತಿಯನ್ನ ಚೆನ್ನಾಗಿರೋದನ್ನ ಹೇಳೇ ಹೇಳ್ತಾರೆ. ಜೊತೆಗೆ ರಾಷ್ಟ್ರಕ್ಕೆ ನಿಷ್ಠನಾಗಿದ್ಕೊಂಡು ಸಂವಿಧಾನವನ್ನು ಪಾಲಿಸ್ತಾ ಅವರ ಮನೆಯ ಪ್ರಗತಿ, ಅವರ ಸಮಾಜದ ಪ್ರಗತಿ, ಅವರ ಧರ್ಮದ ಪ್ರಗತಿಗೆ ಶ್ರಮಿಸಿದ್ರೆ ತೊಂದರೆ ಇಲ್ಲ. ಅದು ರಾಷ್ಟ್ರಕ್ಕೂ ಒಳ್ಳೇದು, ಅವರ ಸಮಾಜಕ್ಕೂ ಒಳ್ಳೇದು. ಆ ದೃಷ್ಟಿಯಿಂದ ಪ್ರಕೃತಿ ಪ್ರೇಮ, ರಾಷ್ಟ್ರಭಕ್ತಿ, ಜೊತೆಗೆ ಸಂಸ್ಕೃತ ಜೀವನ, ಸುಸಂಸ್ಕೃತ ಜೀವನ, ಕಲ್ಚರ್ಡ್ ಲೈಫ್, ಇವತ್ತು ಈ ಮೂರು ನಮಗೆ ಮೂರು ಕಣ್ಣುಗಳಾಗಬೇಕಾಗಿದೆ. ಪ್ರಕೃತಿ ಪ್ರೇಮ ಇಲ್ಲದೆ ಇದ್ರೆ ನೀವು ಒಳ್ಳೆ ಬೆಳೆ ಬೆಳೆಯಕ್ಕಾಗಲ್ಲ, ಮತ್ತು ಗಿಡ ಮರಗಳಿಲ್ಲದೆ ಹೋದ್ರೆ ನೀವು ಯಾರು ಬದುಕಲ್ಲ, ಆರೋಗ್ಯ ಬದುಕಕ್ಕಾಗಲ್ಲ. ಇನ್ನು ರಾಷ್ಟ್ರ ಪ್ರೇಮ, ರಾಷ್ಟ್ರಭಕ್ತಿ ಇಲ್ಲದೆ ಹೋದ್ರೆ ಅದು ನಮ್ಮನ್ನು ಒಗ್ಗಟ್ಟಾಗಿರ್ಸಕ್ ಸಾಧ್ಯ ಇಲ್ಲ. ಯಾವ ರಾಷ್ಟ್ರದಲ್ಲಿ ಒಗ್ಗಟ್ಟಿಲ್ವೋ, ಯಾವ ರಾಷ್ಟ್ರ ನಿಯಮಗಳನ್ನು ಪಾಲಿಸೋದಿಲ್ವೋ ಅದಕ್ಕೆ ಉಳಿಗಾಲ ಇಲ್ಲ. ಜೊತೆಗೆ ಸುಸಂಸ್ಕೃತ ಜೀವನ. ಬೇರೆ ಕೆಲವು ಮುಸಲ್ಮಾನ್ ಕಂಟ್ರಿಗಳಲ್ಲಿಯೂ ಕೂಡ ಅಲ್ಲಿ ಸುಸಂಸ್ಕೃತವಾದ ಜೀವನ ಇದೆ. ದುಬೈ ಮತ್ತು ಬೇರೆ ಬೇರೆ ದೇಶಗಳನ್ನು ನೋಡಿದಾಗ ಅಲ್ಲಿ ಮುಸಲ್ಮಾನರಿದ್ರೂ ಕೂಡ ಮುಸಲ್ಮಾನ್ ಧರ್ಮವೇ ಪ್ರಧಾನವಾಗಿದ್ದರು ಇತರೆ ಪ್ರವಾಸಿಗರನ್ನು ಅವರು ಅತ್ಯಂತ ಸ ಸುಸಂಸ್ಕೃತೆಯಿಂದ ನಡೆಸ್ಕೊಳ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಆ ದೃಷ್ಟಿಯಿಂದ ಭಾರತೀಯ ಮುಸಲ್ಮಾನರು ಕೂಡ ಈಗ ಎಷ್ಟೋ ಜನ ಇದ್ದಾರೆ, ಎಲ್ಲ ಮುಸಲ್ಮಾನರು ಒಂದೇ ತರ ಇರ್ತಾರೆ ಅಂತಲ್ಲ, ಅದರಲ್ಲೂ ತುಂಬಾ ಜನ ಒಳ್ಳೆಯವರಿದ್ದಾರೆ, ಸುಸಂಸ್ಕೃತರಿದ್ದಾರೆ, ಕವಿಗಳಿದ್ದಾರೆ, ರಾಷ್ಟ್ರ ಪ್ರೇಮಿಗಳಿದ್ದಾರೆ. ಹೆಚ್ಚು ಜನ ಅದನ್ನು ಅಳವಡಿಸ್ಕೊಂಡು ರಾಷ್ಟ್ರಕ್ಕಾಗಿ ದುಡಿದ್ರೆ, ಪ್ರಕೃತಿ ಪ್ರೇಮವನ್ನ ಪಾಲಿಸಿದ್ರೆ, ಸುಸಂಸ್ಕೃತ ಸುಸಂಸ್ಕೃತ ಜೀವನ ನಡೆಸಿದ್ರೆ, ಮತ್ತೆ ರಾಷ್ಟ್ರ ಇನ್ನೊಂದೇನ್ ಬರ್ಬೇಕು ನಮ್ಮ ದೇಶದಲ್ಲಿ ಅಂದ್ರೆ ಸಮಾನತಾ ನಾಗರಿಕ ಸಂಸ್ಥೆ, ನಾಗರಿಕ ಸಂಹಿತೆ, ಸಮಾನ ನಾಗರಿಕ ಸಂಹಿತೆ, ಯೂನಿಫಾರ್ಮ್ ಸಿವಿಲ್ ಕೋಡ್. ಅಬ್ದುಲ್ ಕಲಾಂರು ಕೂಡ ಅದನ್ನು ಹೇಳ್ತಾ ಇದ್ರು, ಎಲ್ಲರಿಗೂ ಒಂದೇ ನಿಯಮ ಇರಬೇಕು, ಮಕ್ಕಳ ವಿಷಯದಲ್ಲಿ, ಜನಸಂಖ್ಯೆ ವಿಷಯದಲ್ಲಿ ಎಲ್ಲರಿಗೂ ಒಂದೇ ನಿಯಮ ಇರಬೇಕು. ಅದು ಬರಲೇಬೇಕು, ಬರುತ್ತೆ, ಇವತ್ತಲ್ಲ ನಾಳೆ ಬರಲೇಬೇಕು, ಬರುತ್ತೆ. ಅದನ್ನು ಕಷ್ಟಪಟ್ಟು ಪಾಲಿಸೋದಕ್ಕಿಂತ ಅದನ್ನ ಪರಮಾತ್ಮನಿಗೋಸ್ಕರ, ನಮ್ಮ ರಾಷ್ಟ್ರಕ್ಕೋಸ್ಕರ ನಾವೆಲ್ಲರಿಗೂ ಸಮಾನತೆಯನ್ನ, ಸುಸಂಸ್ಕೃತತೆಯನ್ನ ರೂಢಿಸ್ಕೊಳ್ಳುವ ಅಭ್ಯಾಸವನ್ನು ಮಾಡಿದರೆ ಅದರಿಂದ ಎಲ್ಲರಿಗೂ ಒಳ್ಳೆಯದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.